ನೀವೆಂತ ಬರ್ತೀರಿ ವೇದಿಕೆಗೆ?
ವೇದಿಕೆಗೆ ಆಹ್ವಾನ ಮಾಡ್ಕೊರ್ಲಿ, ಬರ್ತೀವ ಅಂತ.
ಎಂದ್ ಹೇಳ್ತೀರಿ ಹೇಳ್ರಿ, ಅಂದ ನಿಮ್ಮ ಡೇಟ್ ಹಾಕ್ತೀವ್ರಿ.
ಅದನ್ನ ಹಾಕ್ಬಿಡ್ರಿ ಅವಾಗ ಕ್ರೇಟ್.
ಹಾ. ಏನ್ ಟ್ರ್ಯಾಕ್ಟರ್ ಬಂದ್ರಿ ಏನ್ ಮಾಡೋದ್ರಿ? ಈ ಗ್ಯಾಂಗ್ ಮನೆ ಇನ್ನ ಬಂದಿಲ್ರಿ.
ಇಸ್ರೋ ಏನತ್ಲ ಮತ್ತ?
ಹಾ, ಹೋಗ್ಯಾನ್ರಿ.
ಇನ್ನ ಬಂದಿಲ್ಲ? ಯಾವಾಗ ಏನ 5:30ಗೆ ಹೋಗ್ಯಾನವ?
5:30ಗೆ ಹೋದ್ರಿ ಏನಾತ್ರಿ? ಅವ ಗಾಡಿ ಹಚ್ಚಿ ಗಾಡಿ ತಳಗ್ ತಗೊಂಡ ಪೈರಿ ಹೊಕ್ಕಂದ್ ಬರ್ಬೇಕ್ರಿ.
ಹೋಗಿರ್ಬೇಕಲ್ಲ ಅಲ್ಲಿ.
ಹಾ, ಇನ್ನ ಬಂದಿಲ್ರಿ.
ಮಾಡಿ ನಾನು.
ನಿಮ್ಮ ತಂಗಿ ಒಬ್ಬಾಕಿ ಆ ಕಡೆ ಹೋಗ್ಯಾಳ್ರಿ. ಹಾ, ತಮ್ಮ ತಮ್ಮ ಹತ್ ನೋಡ್ರಿ.
ಅವ.
ಹಾ, ಡಿಂಗ ಬ್ಯಾರಿ. ಹಾ, ಕುಯ್ಯ ಒಬ್ಬ ಆ ಕಡೆ ಹೋಗ್ಯಾನ್ರಿ.
ಇದ ಮಂದಿ ಬಾಳ ಇರ್ಬೇಕಲ್ಲ ರೀ ಇಸಾಪ್ರಲ್ಲಿ.
ಹಾ, ಎಲ್ಲಾ ಕೂಡಿ 40 ಮಂದಿ ಐತ್ರಿ.
ಅಯ್ಯಪ್ಪ, ಕಬ್ಬ್ ಹಿಡ್ದ?
ಹಾ, ಕಬ್ಬ್ ಹಿಡ್ದಾರಿ. ನೀವು ಪಾಟ್ನ ಬಂದ್ರ ಕಬ್ಬಿಗೆ ಒಬ್ಬೊಬ್ಬರಾಗಿ ನಿಂದಿರ್ತೀವ್ರಿ.
ಏ, ಇನ್ನೊಂದ್ 2 ದಿವ್ಸ ಬಿಡ್ರಿ.
ಯಾಕ್ರಿ ಇವನ?
ನಮ್ದು ರಾಶಿ ಐತ್ರಿ ದೇವ್ರ.
ರಾಶಿ ಇದ್ರ ಏನ್ ಮಾಡುದ್ರಿ? ಸಂತ್ಯಾಗ ಹೋದ್ ಮಾರ್ಕೊಂಬಂದ್ ಬಿಡುದ್ ನಡ್ರಿ ಇವತ್ತ.
ಇವತ್ತ ಆಗದಲ್ರಿ.
ಯಾಕ್ರಿ?
ಹಸಿ ಬಿಸಿ ಇರ್ತಾವ್ರಿ, ರೊಟ್ಟಿ ಹಂಗ ತಿಂದ್ರ ಹಂಗ ಹೊಟ್ಟೆ ಹತ್ತತ್ರಿ.
ಹೊಟ್ಟಿಗೆ ಹತ್ಲಿಕ್ಕೆ ಏನಾತ್ರಿ? ಜನಕ್ಕೆ ಬೀಳ್ತೈತ್ರಿ ಸಣ್ಣಂಗಿ.
ಏ, ಮತ್ತ್ ಅಡಬ ಹಪ್ಪದ ಆಕತ್ರಿ ಬೈಲರ್ದಾಗ.
ಬಾಯ್ಲರ್ದಾಗ ಹಾಕಿ ಏನ್ ಮಾಡುದ್ರಿ? ದಮ್ ಬಿದ್ದಿದ್ದಟ್ಟ ತಿರುಗಿಸಿ ಹಾಕೋದ್ರಿ ಇವನ.
ನೀನ್ ಯಾ ಪ್ರವಚನ ಪಾಡ್ಯಾಡ್ರ?
ಹಾ, ಪಾಡ್ ಹೇಳ್ಯಾರ್ರಿ ಅವರು ಜಗದ್ಗುರುಗಳು.
ಜಗದ್ಗುರು ನಾಟಕ ಮಾಡಿದ ಅರ್ಥ ಮಾಡ್ತಾನ ಅವನು ಅಂತ ಇದು ಕೇಳಿಸುತ್ತ.
ಹ್ಞೂ ರೀ. ನೀವೆಂತ ಬರ್ತೀರಿ ವೇದಿಕೆಗೆ?
ವೇದಿಕೆಗೆ ಆಹ್ವಾನ ಮಾಡ್ಕೊರ್ಲಿ, ಬರ್ತೀವ ಅಂತ.
ಎಂದ್ ಹೇಳ್ತೀರಿ ಹೇಳ್ರಿ, ಅಂದ ನಿಮ್ಮ ಡೇಟ್ ಹಾಕ್ತೀವ್ರಿ.
ಅದನ್ನ ಹಾಕ್ಬಿಡ್ರಿ ಅವಾಗ ಕ್ರೇಟ್.
ಹಾ, ಹಾಕ್ತೀವಿ ನೋಡ್ರಿ. ಮುಂದಿನ ವಿಡಿಯೋ ನೋಡ್ರಿ. ಹಾ.
ನಾವು ಒಟ್ಟ ಬಾಳೆ ಮಾಡಕ್ ಹೊಂಟೀವಿ.
ಹಾ, ಹೋರಿ ಹೋರಿ. ಹಾ, ಕರಿಲಕ್ಷ್ಮಿ ಆಗಟ್ ಫೋನ್ ಹಚ್ಚಿ ಹೇಳ್ರಿ.